ವಿದುಲಾ ಕಥೆನೇ ತಗೊಳ್ಳೋಣ ಇವತ್ತು. ವಿದುಲಾ ಅಂತ ಅನ್ನೋ ಅವಳ ಒಂದು ಕತೆ ಇದರಲ್ಲಿ ಬರುತ್ತೆ, ಮಹಾಭಾರತದಲ್ಲಿ ಕೋಟ್ ಮಾಡ್ತಾರೆ, ಆದ್ರೆ ಅದು ಬರೋದು ಹಿಂದೆ ವೈದಿಕ ಸಾಹಿತ್ಯದಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ಯಾವ ಸೂಕ್ತ ಅನ್ನೋದು ಅಷ್ಟು ಸರಿಯಾಗಿ ರೆಫರೆನ್ಸ್ ಗೊತ್ತಿಲ್ಲ. ಇದನ್ನ ಹೇಳೋವಂತವಳು ಕುಂತಿ. ಕುಂತಿ ಕೂಡ ಸಾಧಾರಣವಾದಂತಹ ಒಬ್ಳು ಸ್ತ್ರೀ ಅಲ್ಲ, ಅವಳು ಪಾಂಡುವಿನ ಹೆಂಡತಿ ಆಗಿದ್ಲು. ನಿಮ್ಗೆಲ್ಲ ಗೊತ್ತಿರೋದೇನೆ. ಮಹಾಕ್ಷಾತ್ರ ತೇಜಸ್ಸಿದ್ದಂತಹ ತಾಯಿ ಅವಳು. ಮಕ್ಕಳನ್ನ ಹಾಗೆ ಅವಳು ಬೆಳೆಸಿರ್ತಾಳೆ. ಅವಳಿಗೆ ಎಲ್ಲಿವರೆಗೆ ಕ್ಷಾತ್ರ ತೇಜಸ್ಸಿರುತ್ತೆ ಅಂತ ಹೇಳಿದ್ರೆ, ಅವಳು ಹೇಳ್ತಾಳೆ, ಯಾವಾಗ ಈ ಅನ್ಯಾಯವಾಗಿ ತಾನೇ ಅವಳ ರಾಜ್ಯವನ್ನೆಲ್ಲ ಕೌರವರು ಕಸ್ಕೊಂಡಿದ್ದು, ದೊಡ್ಡ ಅನ್ಯಾಯವಾಗಿ ಕಸ್ಕೊಂಡಿದ್ದು. ಬರೀ ಅವಳು ಪಾಂಡುವಿಗೆ ಹುಟ್ಟಿದವರೇ ಅಲ್ಲ ಈ ಮಕ್ಕಳು, ಇವ್ರು ಯಾರುವೆ ಈ ಚಂದ್ರವಂಶಕ್ಕೆ ಸೇರಿದವರೇ ಅಲ್ಲ ಅಂತ ಎಲ್ಲ ಹೇಳಿ ಮೂಲವನ್ನೇ ಮರ್ತಿದ್ದು ಯಾರು? ದುರ್ಯೋಧನ. ದುರ್ಯೋಧನನ ತಂದೆ ಹುಟ್ಟಿದ್ ಹೇಗೆ? ಧೃತರಾಷ್ಟ್ರ. ಅವರು ನಿಯೋಗದಿಂದಲೇ ಹುಟ್ಟಿದ್ದಲ್ವಾ, ಸಾಕ್ಷಾತ್ತಾಗಿ ವೇದವ್ಯಾಸರೇ ನಿಯೋಗ ಮಾಡಿ ಹುಟ್ಟಿದ್ದು. ಪಾಂಡುವು ನಿಯೋಗದಿಂದನೇ ಹುಟ್ಟಿತ್ತು. ಅದು ಮಾತ್ರ ಸರಿ, ಇದು ಸರಿಯಲ್ಲ ಅಂದ್ರೆ ಹೇಗೆ ಅಲ್ವಾ? ಈಗ ನಮ್ಮ ಲೆಫ್ಟಿಸ್ಟ್ ಹಾಗೆ ಮಾತಾಡೋದು, ಒಂದಾದ್ರೆ ಸರಿ ಇನ್ನೊಂದ್ ಸರಿ ಇಲ್ಲ ಅಂತ. ಹಿಂದೂಗಳ ಮೇಲೆ ದೌರ್ಜನ್ಯ ಆದ್ರೆ ಅದು ಸರಿ, ಬೇರೆಯವ್ರ ಮೇಲೆ ದೌರ್ಜನ್ಯ ಆದ್ರೆ ಅದು ಮಹಾ ತಪ್ಪು. ಈ ತರ ಈ ರೀತಿಯಾಗಿ ದುರ್ಯೋಧನನ ಆಟಿಟ್ಯೂಡ್ ಇದ್ದಿದ್ದು ಹಾಗೆ. ಅವಾಗ ಅವನಿಗೆ ಕರುಣೆ ಎಲ್ಲ ಉಕ್ಕು ಬಂದ್ಬಿಡತ್ತೆ ಈ ಇವ್ರುಗಳಿಗೆಲ್ಲ. ಅದೇ ತರ ದುರ್ಯೋಧನಗೂ ಹಾಗೇನೆ ಇದ್ದಿದ್ದು. ಯಾವಾಗ್ಲೂ ಇವರನ್ನ ಹಾಗೇನೆ ಹೆಚ್ಚು ಕಡಿಮೆ ಕುಂತಿಯನ್ನ ಜಾರಿಣಿ ಅನ್ನೋ ತರದಲ್ಲೇನೆ ಅವನು ಮಾತಾಡ್ತಾ ಇದ್ದ. ಅಂತಹ ಆ ಕುಂತಿ ಅಂತ ಅನ್ಯಾಯವನ್ನ ಸಹಿಸಕ್ಕಾಗ್ತಿರ್ಲಿಲ್ಲ ಅವನಿಗೆ. ಅವಳು ಯಾವಾಗ ಹಸ್ತಿನಾಪುರಕ್ಕೆ ಬರ್ತಾಳೆ, ಇವರೆಲ್ಲ ಇದಕ್ಕೆ ಹೋದಾಗ, ವನವಾಸಕ್ಕೆ ಹೋದಾಗ ಅವಳು ಹಸ್ತಿನಾಪುರದಲ್ಲಿ ವಿದುರನ ಮನೇಲೇ ಇರ್ತಾಳಲ್ಲ. ವಿದುರನ ಮನೇಲೇ ಇದ್ದಾಗ ಸಂಧಿಗಾಗಿ ಇವನು ಬರ್ತಾನೆ. ಯಾರು? ಕೃಷ್ಣ ಬರ್ತಾನೆ. ಕೃಷ್ಣ ಬಂದಾಗ ಅತ್ತೆ, ಕುಂತಿ ಅತ್ತೆ, ಸೋದರತ್ತೆ ನೋಡಕ್ ಹೋಗ್ತಾನೆ. ನೋಡಕ್ ಹೋದಾಗ ನಿನ್ನ ಮಕ್ಕಳಿಗೆ ನಾನೇನು ಹೇಳಿ, ಉಪಪ್ಲಾವ್ಯ ನಗರದಲ್ಲಿ ಅವರಾಗ್ಲೇನೆ ಬೀಡು ಬಿಟ್ಟಿರ್ತಾರೆ. ಆಗ್ಲೇ ಅಭಿಮನ್ಯು ಉತ್ತರ ಮದುವೆ ಎಲ್ಲ ಆಗಿರುತ್ತೆ, ಅಜ್ಞಾತವಾಸ ಎಲ್ಲ ಮುಗಿದಿರುತ್ತೆ. ಅವರು ಉಪಪ್ಲಾವ್ಯ ನಗರದಲ್ಲಿ ಎಲ್ಲಾರು ಸೇರಿರ್ತಾರೆ. ಬೀಗ್ರ ಮನೇಲೇನಿರಲ್ಲ, ತುಂಬಾ ಜನ ವಿರಾಟನ್ ಮನೇಲೇ ಇದ್ರು ಅಂತ ಅನ್ಕೊಳ್ತಾರೆ. ಮದುವೆ ಆದ್ಮೇಲೆ ಅವರು ಅಲ್ಲಿಂದ ಒಂದು ಉಪಪ್ಲಾವ್ಯ ನಗರ ಅಂತ ಹೇಳಿ ಅಲ್ಲಿ ಆಕ್ಚುಲ್ ಆಗಿ ಅದು ಒಂದ್ ರೀತಿಯಾಗಿ ಆರ್ಮಿ ಸೆಟಲ್ಮೆಂಟ್ ತರ ಮಾಡ್ಕೊಂಡಿರ್ತಾರೆ. ಮುಂದೆ ಯುದ್ಧ ಆಗುತ್ತೋ ಸಂಧಿ ಆಗುತ್ತೋ ಗೊತ್ತಿಲ್ವಲ್ಲ, ಎಲ್ಲದಕ್ಕೂ ಸಿದ್ಧರಾಗಿರ್ಬೇಕು ಅಂತ ಅಲ್ಲಿ ಇದ್ದಾಗ ಅಲ್ಲೇ ಇರ್ತಾರೆ. ಅಲ್ಲಿಂದನೇ ಅವನು ಸಂಧಿಗೆ ಬರೋದು ಕೃಷ್ಣ. ಬಂದ ಮೇಲೆ ಕುಂತಿ ಹತ್ರ ಹೋಗಿ ಮಾತಾಡ್ತಾ ಕೇಳ್ತಾನೆ, ನಿನ್ನ ಮಕ್ಕಳಿಗೆ ನಾನು ಏನ್ ಹೇಳಿ, ನೀನೇನ್ ಸಂದೇಶ ಕಳಿಸ್ತೀಯಾ ಅಂತ ಹೇಳಿದಾಗ ಕುಂತಿ ಏನ್ ಹೇಳ್ತಾಳೆ ಅಲ್ಲಿ ಅಂತ ಹೇಳಿದ್ರೆ, ತನ್ನ ಯುದ್ಧದ ವಿಷಯದಲ್ಲಿ ತಾನು ನಿಶ್ಚಯವಾಗಿ ಹೇಳ್ತಾನೆ, ಯುದ್ಧನೇ ಆಗ್ಬೇಕು, ಇದು ಸಂಧಿಯೆಲ್ಲ ಮಾಡೋದಲ್ಲ, ನೀನು ಯುದ್ಧವೇ ಆಗಿ ಅನ್ಯಾಯದ ಬೇರುಗಳನ್ನ ನಾವು ಅಳಿಸ್ಬೇಕಾಗಿದೆ. ಸಂಧಿ ಮಾಡಿಕೊಂಡ್ರೆ ಅನ್ಯಾಯ ಮುಗಿಯೋದಿಲ್ಲ, ಮಾಡಿದ ಅನ್ಯಾಯಕ್ಕೆ ಸಂಧಿ ಪರ್ಯಾಯ ಅಲ್ಲವೇ ಅಲ್ಲ, ಪರಿಹಾರ ಅಲ್ಲವೇ ಅಲ್ಲ, ಇದೇ ಆಗಬೇಕು ಅಂತ ಅವಳು ಹೇಳ್ತಾಳೆ. ಜೊತೆಗೆ ಮತ್ತೂ ಒಂದು ಹೇಳ್ತಾಳೆ, ನಾನು ಇದೇ ಹಸ್ತಿನಾವತಿಯಲ್ಲಿ ನನ್ನ ಮಕ್ಕಳು ಬಂದು ಆ ಸಿಂಹಾಸನದಲ್ಲಿ ಕೂತ್ಕೊಂಡು ಆಮೇಲೆ ನಾನು ಅರಮನೆಗೆ ಬರ್ಬೇಕೇ ಹೊರತು ನಾ ಉಪಪ್ಲಾವ್ಯ ನಗರಕ್ಕೆ ಬರಲ್ಲ ಅಂತ ಹೇಳ್ತಾನೆ. ಕೃಷ್ಣ ಹೇಳ್ತಾನೆ, ಕರ್ಕೊಂಡು ಹೋಗ್ತೀನಿ ಬಾ ನಿನ್ನ ಉಪಪ್ಲಾವ್ಯ ನಗರಕ್ಕೆ, ನೀನ್ ಮಕ್ಕಳನ್ನ ನೋಡಿ ಎಷ್ಟು ದಿನ ಆಗಿರುತ್ತೆ ಅವಳು, 13 ವರ್ಷ ಆಗಿರುತ್ತೆ ಕುಂತಿ ತನ್ನ ಮಕ್ಕಳನ್ನ ನೋಡಿ. ಯಾವಾಗ ವನವಾಸಕ್ಕೆ ಹೋದ್ರು ಅದಾದ್ಮೇಲೆ ಅವ್ಳು ನೋಡೇ ಇರಲ್ಲ. 13 ವರ್ಷ ಹಣ್ಣಾದ ಮುದುಕಿ ಆಗಿರ್ತಾಳೆ ಅಷ್ಟೊತ್ತಾಗ್ಲೇನೆ, ತಲೆ ಎಲ್ಲ ಬೆಳ್ಳಗಾಗಿರುತ್ತೆ. ವಿದುರನ ಮನೇಲಿ ಒಂದು ಅವನೇನ್ ಹಾಕ್ತಾನೋ ಅದನ್ನ ತಿನ್ಕೊಂಡು ಇರೋ ಅಂತವಳು, ವಿದುರ ಪ್ರೀತಿಯಿಂದ ನೋಡ್ಕೊಳ್ತಿರ್ತಾನೆ, ಅದು ಬೇರೆ. ಅಂತ ಅವಳು ಕರ್ಕೊಂಡು ಹೋಗ್ತೀನಿ ಬಾ ಈಗ ನೋಡು ನಿನ್ ಮೊಮ್ಮಗಂಗೂ ಮದುವೆ ಆಗಿದೆ ಅಂತೆಲ್ಲ ಹೇಳಿದ್ರೆ, ಇಲ್ಲ, ನಾನು ಉಪಪ್ಲಾವ್ಯ ನಗರಕ್ಕೆ ಬರಲ್ಲ, ನನ್ನ ಮಕ್ಕಳು ಇಲ್ಲಿಗೆ ಬಂದು ಈ ಹಸ್ತಿನಾವತಿಯ ಸಿಂಹಾಸನವನ್ನು ಅವ್ರು ಹತ್ತಬೇಕು, ಆಮೇಲೆ ನಾನು ಹಸ್ತಿನಾವತಿಗೆ ಬರೋದು, ಅವ್ರು ಇಲ್ಲಿಗೆ ಬರ್ಲಿ, ನಾನು ಬರಲ್ಲ. ಇಂತಹ ಕ್ಷಾತ್ರ ಹೆಚ್ಚು ಕಡಿಮೆ 80 ವರ್ಷ 75 ವರ್ಷ ಇರ್ಬೋದು ಆ ಮುದುಕಿಗೆ. ಅವಳಿಗಿತ್ತು ಅಂದ್ರೆ ಆ ವಯಸ್ಸಿನಲ್ಲಿ ಇನ್ಯಾವ ಹೆಚ್ಚಿರ್ಬೋದು, ಯಾವ ವಿಶ್ಫಲೆಗೆ ಕಡಿಮೆ ಅವಳು ಕುಂತಿ. ರಣರಂಗದಲ್ಲಿ ಹೋರಾಡದೆ ಇದ್ದಿರ್ಬೋದು. ಇಂಥ ಅವಳು ಇದನ್ನ ಮಾಡ್ತಾಳೆ. ಜೊತೆಗೆ ಇನ್ನೂ ಒಂದು ಮಾತು ಹೇಳ್ತಾಳೆ, ಈ ಅವ್ರು ಬಂದಿಲ್ಲ, ಅವ್ರು ಯಾವಾಗಲೂ ಒಂದಿನ ನನ್ನ ಪ್ರಶ್ನೆ ಕೇಳಿ, ಸೂರ್ಯನಾರಾಯಣ ಅವರು, ಅವ್ರು ಬಂದಿಲ್ಲ, ಅವರೊಂದು ಪ್ರಶ್ನೆ ಕೇಳಿದ್ರು ನನ್ನ, ನಮ್ಮ ಮಹಾಭಾರತ ರಾಮಾಯಣದಲ್ಲಿ ಅತ್ತೆ ಸೊಸೆಯರು ಜಗಳ ಆಡೋದಿದೆಯಾ ಅಂತ ಹೇಳ್ಬಿಟ್ಟು. ನಾನು ಹೇಳ್ದೆ, ಇಲ್ಲಪ್ಪ, ಅತ್ತೆ ಸೊಸೆಯರು ಜಗಳ ಆಡೋದು ಖಂಡಿತ ಇಲ್ಲ, ಅತ್ತೆ ಸೊಸೆಯರು ತುಂಬಾ ಚೆನ್ನಾಗಿರೋದಿದೆ, ಅದನ್ನ ನಾವು ನೋಡಿದೀವಿ. ಸೌತಿರ್ ಜಗಳ ಆಡೋದೆಲ್ಲ ಇದೆ, ಅತ್ತೆ ಸೊಸೆಯರು ಜಗಳ ಆಡೋದಿಲ್ಲ. ಅಣ್ಣ ತಮ್ಮಂದ್ರು ಜಗಳ ಆಡೋದಿದೆ, ದಾಯಾದಿಗಳು ಕಚ್ಚಾಡೋದಿದೆ, ಅತ್ತೆ ಸೊಸೆಯರು ಆಡೋದು ನನ್ ಕಣ್ಗಂತೂ ಬಿದ್ದಿಲ್ಲ ಅಂತ ಹೇಳಿ ನಾನು ಅವ್ರಿಗೆ ಹೇಳಿದ್ದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕುಂತಿ ಕೃಷ್ಣಂಗೆ ಹೇಳ್ ಕಳಿಸ್ತಾಳೆ, ನೀ ಇಲ್ಲಿಗೆ ಬರ್ಬೇಕು, ದ್ರೌಪದಿ ಮಾತನ್ನ ಕೇಳಲಿ ಅವರು, ದ್ರೌಪದ್ಯಾಂ ಪತಿತಿಷ್ಠತಾಂ ಅಂತ ಹೇಳಿ ಹೇಳ್ ಕಳಿಸ್ತಾರೆ. ದ್ರೌಪದಿ ಏನ್ ಹೇಳ್ತಾಳೋ ಅದನ್ನ ಕೇಳಲಿ ಅಂತ ಹೇಳಿ. ಅಂದ್ರೆ ನೋಡಿ, ಸೊಸೆ ಬಗ್ಗೆ ಎಂತ ಪ್ರೀತಿ ಇತ್ತು, ದ್ರೌಪದಿಗೂ ಆ ಅತ್ತೆ ಬಗ್ಗೆ ಅಂಥದೇ ಪ್ರೀತಿ ಇತ್ತು. ದ್ರೌಪದಿ ವಿರಾಟ ಪರ್ವದಲ್ಲಿದ್ದಾಗ ಆ ಕೀಚಕನ ಉಪಟಳ ತಡಿಲಾರದೆ ಭೀಮನ ಹತ್ರ ಹೋದಾಗ ಅವಳು ಭೀಮನ ಹತ್ರ ಹೇಳ್ಕೊಳ್ತಾಳೆ, ಇದು ಮೂಲ ಭಾರತದಲ್ಲಿ ಬರೋದು ನೋಡು, ನಾನು ಅಂದ್ರೆ ಈ ದಾಸಿ ವೃತ್ತಿದಲ್ಲಿ, ಸೈರಂಧ್ರಿ ವೃತ್ತಿನಲ್ಲಿ ಎಷ್ಟು ನಾನು ಪಾಡು ಪಡ್ತಾ ಇದ್ದೀನಿ, ಹೇಗಾದ್ರೂ ಸರಿ ಇದನ್ನ ಮುಗಿಸಿ ಮುಂದೆ ಒಳ್ಳೇದಾಗುತ್ತೆ ಅಂತ ನಾನು ಹಲ್ಕಚ್ಕೊಂಡು ಸಹಿಸ್ತಾ ಇದ್ದೀನಿ. ಮೇಲೆ ಇದು ಬೇರೆ, ನಾನು ಏನೇನು ನನಗೆಲ್ಲರೂ ಮುಡಿ ಕಟ್ತಾ ಇದ್ರು, ನನಗಾಗಿ ಗಂಧವನ್ನ ತೇಯ್ಕೊಡ್ತಾ ಇದ್ರು ದಾಸಿಯರು ನಿತ್ಯ ನಿತ್ಯ ಹಚ್ಕೊಳ್ಳೋದಿಕ್ಕೆ ಅಂತ ನಾನು ಈ ವಿರಾಟನ ಹೆಂಡತಿಗೆ ಇನ್ಯಾರ್ಯಾರಿದ್ರು ಎಲ್ರಿಗೂ ಗಂಧ ತೆಯ್ಕೊಡ್ಬೇಕು, ಅವ್ರ ತಲೆ ಬಾಚ್ಬೇಕು, ಏನ್ ತೆಗಿಬೇಕು, ಏನ್ ಹಣೆ ಬರ ನಂದು, ನನಗೆ ಹೀಗಾಗಿದೆ ನೋಡು, ನಾನು ಕುಂತಿ ಒಬ್ಳಿಗೆ ಬಿಟ್ಟು, ಅತ್ತೆ ಕುಂತಿ ಒಬ್ಳಿಗೆ ಬಿಟ್ಟು ಬೇರೆ ಯಾರಿಗೂ ಗಂಧ ತೇಯ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಅತ್ತೆಗೆ ಅವಳು ಗಂಧ ತೇಯ್ಕೊಡ್ತಿದ್ಲು ಅಂದ್ರೆ ಅತ್ತೆ ಸೊಸೆಯರ ಒಂದು ಬಾಂಧವ್ಯ ಹೇಗಿತ್ತು ಅನ್ನೋದೆಲ್ಲ ಕೂಡ ವ್ಯಾಸರು ಲಕ್ಷ ಶ್ಲೋಕಗಳ ಒಂದು ಮಹಾರಣ್ಯದಲ್ಲಿ ಈ ಸಂಗತಿಗಳನ್ನು ಕೂಡ ಬಿಡೋದಿಲ್ಲ. ಇಲ್ಲಿ ಮನುಷ್ಯ ಸ್ವಭಾವಗಳು, ಬಾಂಧವ್ಯಗಳು, ಕೌಟುಂಬಿಕ ಮೌಲ್ಯಗಳು ಎಲ್ಲಾನು ತರ್ತಾರೆ. ಅಂತ ಕುಂತಿ ಇಲ್ಲಿ ನೋಡಿ ವಿದುಲ ಅನ್ನುವಂತಹ ಒಂದು ವೃತ್ತಾಂತವನ್ನ ಹೇಳ್ತಾರೆ. ಈ ವಿದುಲ ಅನ್ನೋಳು ಹೇಗಿದ್ಲು ಅಂತ ಹೇಳಿ ಅವಳು ನೋಡಿ, ಸೌವೀರ ರಾಜ ಅನ್ನುವಂತ ಅವನ ಪತ್ನಿ ವಿದುಲ ಬಹಳ ವೀರ ಮಹಿಳೆ ಆಗಿದ್ಲಂತೆ. ಬರೀ ವೀರಳು ಮಾತ್ರ ಅಲ್ಲ, ಅವಳು ವಿವೇಕ, ವಿದ್ಯೆ ಮತ್ತೆ ಕ್ಷಾತ್ರ ಗುಣ ಇದೆಲ್ಲ ಕೂಡ ಇತ್ತು ಅವಳಿಗೆ. ತುಂಬಾ ಬುದ್ಧಿಶಾಲಿನೂ ಆಗಿದ್ಲು ಅವಳು. ಆ ಇಡೀ ನೃಪ ಮಂಡಲದಲ್ಲಿ ಅಂದ್ರೆ ರಾಜರುಗಳ ಮಧ್ಯ ಅವಳಿಗೆ ವಿಶೇಷವಾದಂತ ಒಂದು ಗೌರವ ಇತ್ತು ಅಂತ ಹೇಳಿ ಹೇಳ್ತಾರೆ. ಅವಳಿಗೆ ಸಂಜಯ ಅಂತ ಒಬ್ಬ ಮಗ ಇದ್ದ. ಒಂದು ಸತಿ ಸೈಂಧವ ರಾಜ್ಯದಲ್ಲಿ ಸೈಂಧವನಿಂದ ಇವಳು ಸೋತೋಗ್ತಾರೆ. ಸೋತ್ ಮೇಲೆ ಇವಳು ಯುದ್ಧದಿಂದನೇ ಆ ಸಂಜಯ ನಾನಿನ್ನು ಯುದ್ಧ ಮಾಡಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾನೆ. ಅಂದ್ರೆ ಸೌವೀರ ರಾಜನ ಮಗ ಸಂಜಯ, ಅಂದ್ರೆ ವಿದುರಳಿಗೂ ಮಗ. ಮಗ ಏನ್ ಮಾಡ್ತಾನೆ, ಯುದ್ಧ ಮಾಡಲ್ಲ ಅಂತ ಹಿಂದೆ ಕೊಟ್ಟೋಗ್ತಾನೆ. ಛೇ, ನಾ ಸೋತು ಬಿಟ್ಟೆ, ಇನ್ಮೇಲೆ ಯಾವ ಯುದ್ಧನೂ ನಾನು ಮಾಡಲ್ಲ ಅಂತ ಹೇಳಿ. ಮಾಡಲ್ಲ ಅಂತ ಹೇಳಿಬಿಟ್ಟು ಹೋಗಿ ಮುಸ್ಕಾಕೊಂಡು ಮಲ್ಕೊಂಡೇ ಬಿಟ್ಟಿರ್ತಾನೆ. ಅವನ ಶಯನಗೃಹಕ್ಕೆ ಹೋಗಿ ಮುಸ್ಕಾಕೊಂಡು ಮಲ್ಕೊಂಡ್ಬಿಡತ್ತೆ. ಈ ದುರ್ಯೋಧನ ಹಾಗೆ ಮಾಡಿರ್ತಾನೆ. ಯಾವಾಗ ಅಂದ್ರೆ ರಾಜಸೂಯ ಯಾಗ ಎಲ್ಲ ಆದ್ಮೇಲೆ ಅಲ್ಲಿ ಪಾಂಡವರ ವೈಭವ ಎಲ್ಲ ನೋಡಿದ್ಮೇಲೆ ಹೋಗಿ ಹಸ್ತಿನಾವತಿಗೆ ಹೋಗ್ತಾನೆ. ಹಿಂಬಾಗಿಲಿನಿಂದ ಪ್ರವೇಶಿಸ್ತಾನಂತೆ. ಶತ್ರುಗಳ ಪುರಕ್ಕೆ ಮಾತ್ರವೇ ಹಿಂಬಾಗಿಲಿನಿಂದ ಪ್ರವೇಶಿಸ್ಬೇಕು. ಅದು ರಾಜ ಮಾರ್ಗದಲ್ಲಿ ಹೋಗದೆ, ರಾಜದ್ವಾರದ ಮೂಲಕ ಹೋಗದೆ ಹಿಂಬಾಗಿಲಿಂದ ಹೋಗಿ ಯಾರಿಗೂ ಕಾಣಿಸ್ಕೊಳ್ದೆ ಹೋಗಿ ಮಲ್ಕೊಂಡ್ಬಿಟ್ಟ. ಮಲ್ಕೊಂಡು ಒಬ್ರ ಆದ್ಮೇಲೆ ಒಬ್ರ ಆದ್ಮೇಲೆ ಒಬ್ರ ಆದ್ಮೇಲೆ ಬಂದು ಅವನನ್ನ ಓಲೈಸ್ಬೇಕಾಯ್ತು. ಶಕುನಿ ದಾಳ ಹಿಡ್ಕೊಂಡು ಬಂದ ಮೇಲೇನೆ ಅವನು ಎದ್ದಿದ್ದು, ಅಲ್ಲಿವರೆಗೂ ಅವನು ಹೇಳಲೇ ಇಲ್ಲ. ಆ ಥರ ಅವ್ನು ಮಾಡ್ತಾನೆ. ಇವನು ಕೂಡ ನೋಡಿ, ಸಂಜಯ ಹೋಗಿ ಮಲ್ಕೊಂಡ್ಬಿಡ್ತಾನಂತೆ. ಮಲ್ಕೊಂಡ್ಬಿಟ್ಟು ಇವಳಿಗೆ ಅವರ ಅಮ್ಮಂಗೆ ಕೋಪ ಬರುತ್ತೆ. ನೋಡ್ತಾಳಂತೆ, ಇಂತಹ ಯುವಕನಾದಂತಹ ಮಗ ಒಂದು ಸತಿ ಯುದ್ಧದಲ್ಲಿ ಸೋತಿದ್ದೀನಿ ಅಂತ ಹೇಳಿ ಹೋಗಿ ಬಿದ್ಕೊಂಡಿದ್ದಾನಲ್ಲ ಹೀಗೆ ಮುಸ್ಕಾಕೊಂಡು, ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳಂತೆ, ನೋಡು ಸಂಜಯ, ಏನಿದು ಹಾಗಿದ್ರೆ ನೀನು ಮಲ್ಕೊಂಡ್ಬಿಟ್ಟೆ ಅಂದ್ರೆ ಏನರ್ಥ? ಸೋಲನ್ನು ಒಪ್ಕೊಂಡ್ಬಿಟ್ಯಾ? ಸೋಲು ಗೆಲುವನ್ನು ಯುದ್ಧದಲ್ಲಿ ಇದ್ದಿದ್ದೆ, ಇವತ್ತು ಸೋಲ್ಬೋದು, ನಾಳೆ ಗೆಲ್ಬೇಕು. ಅದು ಸೋಲು ಅನ್ನೋದು ನಮ್ಗೆ ಗೆಲುವಿಗೆ ಯಾವತ್ತುವೇ ಮೆಟ್ಲಾಗ್ಬೇಕು. ಗೆಲ್ಲೋದಕ್ಕೆ ನಮ್ಗೆ ಅದು ಪ್ರೇರಣೆ ಆಗ್ಬೇಕು. ಅದು ನಿನ್ನ ಸೋಲನ್ನು ಒಪ್ಕೊಂಡು ಹೀಗೆ ಹೇಳಿ ತರ ನೀನು ಮಲ್ಕೊಂಡಿದೀಯಲ್ಲ, ನೀನ್ ನೋಡಿದ್ರೆ ನನಗೆ ತುಂಬಾ ಹೇಸಿಗೆ ಆಗತ್ತೆ, ನಿನ್ನ ಪರಾಕ್ರಮಕ್ಕೆ ಧಿಕ್ಕಾರ, ಈ ತರ ನೀನು ಮಲ್ಕೊಳ್ಳೋದು ಖಂಡಿತವಾಗೂ ನಿನ್ನನ್ನು ನನ್ನ ಮಗ ಅಂತ ಅನ್ಕೊಳ್ಳೋಕೆ ನನಗೆ ನಾಚಿಕೆ ಆಗ್ತಾ ಇದೆ, ನೀನ್ ನನ್ನ ಮಗನೇ ಅಲ್ಲ, ಹೋಗು. ಹೀಗೆ ಪೌರುಷ ಹೀನನಾದ ನೀನು ನಿನ್ನಿಂದಾಗಿ ಶತ್ರುಗಳಿಗೆ ಆನಂದ ಸಿಗ್ತಾ ಇದೆ, ಶತ್ರುಗಳೆಲ್ಲ ಸುಲಭವಾಗಿ ಗೆದ್ಕೊಂಡು ಹೋಗ್ತಿದ್ದಾರೆ, ಆನಂದವನ್ನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ನೀನು ಕ್ಷತ್ರಿಯ ಕುಲದಲ್ಲಿ ನೀನು ಹುಟ್ಟಿದೀಯಾ, ಇದನ್ನ ಮರೆತು ಬಿಟ್ಟಿದೀಯಾ ನೀನು. ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದಂಥವ್ರು ಯಾವಾಗ್ಲೂ ಜಯ ಅಪಜಯಗಳಿಗೆ ಹೆದರ್ಕೋಬಾರ್ದು. ಕೊನೆಯ ಉಸಿರಿರುವವರೆಗೂ ನಾವು ಹೋರಾಡಿಯೇ ನಮ್ಮ ಪೌರುಷವನ್ನ ತೋರಿಸ್ಬೇಕೇ ಹೊರತು ಪ್ರಯತ್ನ ಮಾಡ್ದೇನೆ ಹೀಗೆಲ್ಲ ನಾವು ಮಾಡೋದಿಕ್ಕೆ ಬರೋದಿಲ್ಲ. ನೀನು ನಪುಂಸಕ ಅಂತ ಅನ್ಕೊಂಡ್ಬಿಟ್ಟು ಹೀಗೆಲ್ಲ ಮಾಡ್ತಾ ಇದೀಯಾ ನೀನು, ಅಥವಾ ಪ್ರಾಣಕ್ಕೆ ಹೆದರ್ಕೊಂಡು ಜೀವಗಳ್ಳನ ಹಾಗೆ ನೀನಿಲ್ಲಿ ಬಂದು ಮಲ್ಕೊಂಡಿದ್ಯಾ ನೀನು, ಇಂಥ ನೀನು ನಿನ್ನ ಜೀವನವೇ ವ್ಯರ್ಥ. ನೀನು ಏಳು, ಎದ್ದು ಶತ್ರುಗಳ ಜೊತೆ ಹೋರಾಡು. ಅಕಸ್ಮಾತು ಅದೇ ಸರಿಯಾದಂಥ ಒಂದು ಲಕ್ಷಣ ಕ್ಷತ್ರಿಯನಿಗೆ ಅಂತಂದ್ರೆ, ಇಷ್ಟು ನಮ್ಮಮ್ಮ ಯುದ್ಧಕ್ಕೆ ಇದು ಮಾಡ್ತಾ ಇದ್ದಾಳಲ್ಲ, ಯಾವ ತಾಯಿ ತಾನೇ ಯುದ್ಧ ಮಾಡು ಯುದ್ಧ ಮಾಡು ಮಗನನ್ನ ರಣರಂಗಕ್ಕೆ ಬಲಿ ಕೊಡೋದಕ್ಕೆ ಇಷ್ಟಪಡ್ತಾಳೆ, ಅದು ಮಗನೇ ಬೇಡ ಅಂತ ಹೇಳಿ ಬಂದು ಮಲ್ಕೊಂಡಿರುವಾಗ ಅವನು ಕೇಳ್ತಾನೆ, ಏನಮ್ಮ ನೀನು, ನಿನ್ಗೊಂಚೂರು ಮಗನ ಬಗ್ಗೆ ಪ್ರೀತಿ ಇಲ್ವಾ, ಮಮತೆ ಇಲ್ವಾ? ನಾನು ಇಲ್ದೇನೋ ನೀನು ಬದುಕ್ಬಿಡ್ತೀಯ, ರಣರಂಗಕ್ಕೆ ಹೋದ್ರೆ ನನ್ನ ಜೀವ ಹೊರಟೋಗ್ಬೋದು, ನಾನು ಸತ್ತೋದ್ರೆ ರಾಜ್ಯ ಇಟ್ಕೊಂಡು ನಿನಗೇನು ಸಂತೋಷ ಸಿಗುತ್ತೆ ಅಂತ ಹೇಳಿ ಅವನು ನೋಡಿ ಅವಳನ್ನ ಕೇಳ್ತಾನೆ. ಅಂದ್ರೆ ಇದು ಈ ಪ್ರಶ್ನೆಗಳೆಲ್ಲ ಯಾಕೆ ಬರುತ್ತೆ ಅಂದ್ರೆ, ಅವಳ ಕ್ಷಾತ್ರ ತೇಜಸ್ ಎಂಥದ್ದು, ಆ ರಾಷ್ಟ್ರದ ಬಗ್ಗೆ ಅವಳಿಗೆ ಏನು ಕಾಳಜಿ ಇತ್ತು, ಶತ್ರುಗಳನ್ನ ಒಳಗ್ ಬಿಟ್ಕೊಂಡ್ರೆ ಗತಿ ಏನು, ಕೊನೆಯ ಉಸಿರಿನವರೆಗೂ ಗೆದ್ದು ಹೋರಾಡಿ ಗೆಲುವಿಗೆ ಪ್ರಯತ್ನ ಪಡಬೇಕೇ ಹೊರತು ಒಂದ್ಸತಿ ಸೋತು ಅಂತ ಒಳಗಡೆ ಬಂದ್ಬಿಡೋದಲ್ಲ ಅಂತ ಹೇಳ್ಬಿಟ್ಟು ಆಗ ಅವಳು ಹೇಳ್ತಾಳೆ, ನೋಡು ನಾವು ಬದುಕಬೇಕು, ಅಂದ್ರೆ ಬದುಕುವ ಅಂತ ಚಿಂತೆ ನಾವು ಶತ್ರುಗಳಿಗಿರ್ಬೇಕು, ನಿನ್ನಿಂದ ನಾವು ಬದುಕ್ತೀವಾ ಬದುಕಲ್ವಾ ಅಂತ ಹೇಳ್ಬಿಟ್ಟು ಅವ್ರಿಗಿರ್ಬೇಕು. ಇನ್ನು ನಾವು ಸೋತೋದ್ರೆ ಏನಾಗುತ್ತೆ, ಶತ್ರುಗಳಿಗೆ ವಶ ಆಗ್ತೀವಿ, ಅವರು ಹಾಕುವಂತ ಅನ್ನಕ್ಕೆ ಭಿಕ್ಷಕ್ಕೆ ಅವರು ಕೊಡುವಂಥ ಕೋಟಳೆಗೆಲ್ಲ ನಾವು ಈಡಾಗ್ತೀವಿ. ಅದು ಖಂಡಿತವಾಗಿಯೂ ನಮಗೆ ಅದು ಶೋಭಿಸುವಂಥದ್ದಲ್ಲ. ಅತಃ ಆದ್ರಿಂದಾಗಿ ಈ ಮರಣದ ಚಿಂತೆಯನ್ನ ಬಿಡು, ಮರಣಕ್ಕಿಂತ ನಮಗೆ ಆತ್ಮಗೌರವವೇ ದೊಡ್ಡದು, ಅದನ್ನ ನೀನು ಯೋಚನೆ ಮಾಡು, ಹಾಗಾಗಿ ನೀನು ಯುದ್ಧವನ್ನ ಮಾಡು ಅಂತ ಹೇಳಿ ಇವನ್ ಮತ್ತು ಹೇಳ್ತಾನೆ, ನೀನು ನೋಡಿದ್ರೆ ನಾನಿರೋನು ಒಬ್ಬನೇ ಮಗ, ಕುಲಕ್ಕೊಬ್ಬನೇ ಕುಲದೀಪಕ ಇದ್ದೀನಿ, ನೀನು ಚಿಂತನೆ ಬಿಡು, ಸಾಯ್ತೀನಿ ಅನ್ನೋ ಹೆದರಿಕೆನೇ ಬಿಡು, ನೀ ಸತ್ರು ಪರವಾಗಿಲ್ಲ, ರಾಷ್ಟ್ರವೇ ದೊಡ್ಡದು ಅಂತೆಲ್ಲ ಮಾತಾಡ್ತಿದೀಯಲ್ಲಮ್ಮ ನೀನು, ನಿಜವಾಗ್ಲೂ ಹೇಳಿದ್ರೆ ನೀ ನಮ್ಮ ಅಮ್ಮನ ಅಂತ ನನಗೆ ಸಂದೇಹ ಬರ್ತಾ ಇದೆ, ಅಮ್ಮನ ಥರನೇ ನೀನು ನಡ್ಕೊಳ್ತಾ ಇಲ್ವಲ್ಲ, ಇದೇನು? ಹಾಗಿದ್ರೆ ನಿನಗೆ ನನ್ನ ಪ್ರಕಾರ ಪುತ್ರನಿಗಿಂತ ರಾಜ್ಯವೇ ದೊಡ್ಡದು, ರಾಜ್ಯ ಉಳಿಸ್ಕೋಬೇಕು, ಸಿಂಹಾಸನ ಉಳಿಸ್ಕೋಬೇಕು ಅಂತೆಲ್ಲ ನೀನು ಮಾತಾಡ್ತಾ ಇದೀಯಾ, ಇದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಹೇಳಿದಾಗ ನೀನು ಅವಳು ಹೇಳ್ತಾಳೆ, ನೋಡು ಮಗ, ಮಗು, ಪ್ರಾಜ್ಞರು ಹೇಳ್ತಾರೆ ಸಾಧಾರಣವಾಗಿ ಪ್ರಪಂಚದ ಯೋಚನೆ, ಪ್ರಾಪಂಚಿಕ ಚಿಂತ ಅಂದ್ರೆ ನಾವು ಜೀವನ, ಮರಣ, ಭವಚಕ್ರ ಇಂಥದೆಲ್ಲ ಬಿಟ್ಟು ಅವರು ಯಶಸ್ಸಿಗಾಗಿ ಕೆಲಸ ಮಾಡ್ತಾರೆ. ಯಶಸ್ಸು ಅನ್ನೋದು ಎಲ್ಲ ಕಾಲಕ್ಕೂ ಇರುವಂಥದ್ದು. ಯಶಸ್ಸು ಅನ್ನೋದು ಒಳ್ಳೆಯ ಒಂದು ಮೋಕ್ಷದ ಪದವಿಯನ್ನೇ ತಂದುಕೊಡತ್ತೆ ಅಂತ ಹೇಳ್ತಾರೆ. ಅದರ ಕಡೆಗೆ ಅವ್ರು ಯಾವಾಗ್ಲೂ ಯೋಚನೆ ಮಾಡ್ತಾರೆ. ನಾವು ಅಳಿದು ಹೋದ್ರೂ ಈ ಯಶಸ್ಸು ಅನ್ನೋದು ಎಲ್ಲ ಕಾಲಕ್ಕೂ ಇರಬೇಕು, ಜ್ಞಾಪಿಸ್ಕೋಬೇಕು, ಹಾಗೆ ಮಾಡ್ತಾರೆ. ನನಗೆ ಪುತ್ರ ಪ್ರೇಮ ಜಾಸ್ತಿಯಾಗಿ ನಾನು ಯುದ್ಧಕ್ಕೆ ಹೋಗ್ಬೇಡ, ಪರವಾಗಿಲ್ಲ ಬಿಡು ಅಂತ ಹೇಳಿ ನಾನೇ ಹೊರಗಿಂದ ಬಾಗಿಲು ಹಾಕ್ಬಿಟ್ಟು, ಬೀಗ ಹಾಕ್ಬಿಟ್ಟು ನನ್ನ ಮಗ ಇಲ್ಲವೇ ಇಲ್ಲ ಅಂತ ಹೇಳೆಲ್ಲ ನಡ್ಕೊಂಡ್ರೆ ಅದು ನಿನಗೂ ಕಳಂಕ, ನನಗೂ ಕಳಂಕ, ನಮ್ಮ ಕುಲಕ್ಕೂ ಕಳಂಕ, ನಮ್ಮ ಕ್ಷತ್ರಿಯ ವಂಶಕ್ಕೆ ಅದು ದೊಡ್ಡ ಕಳಂಕ ಆಗತ್ತೆ. ಹಾಗಾಗಿ ನೀನು ಶ್ರೇಯಸ್ಸಿನ ಮಾರ್ಗವನ್ನ ಹಿಡಿ, ಪ್ರೇಯಸ್ಸಿಗಾಗಿ ನೀನು ಜೀವ ಭಯದಿಂದ ಹೀಗೆಲ್ಲ ನೀನು ಮಾಡಬೇಡ. ನೀನು ಶ್ರೇಯಸ್ಸಿನ ಮಾರ್ಗವನ್ನ ಹಿಡಿದ್ರೆ ಎಲ್ಲ ಕಾಲಕ್ಕೂ ನೀನು ನನಗೆ ಪ್ರಿಯನಾದಂಥ ಪುತ್ರನಾಗ್ತೀಯ. ಇಲ್ಲ ಅಂದ್ರೆ ನನಗೆ ಮಗನೇ ಹುಟ್ಲಿಲ್ಲ, ನಾನು ಬಂಜೆ ಅಂತ ಅನ್ಕೊಳ್ತೀನಿ, ಹೋಗು ಅಂತ ಹೇಳಿ ಅವಳು ವಿದುಲ ಹಾಗೆ ಹೇಳ್ತಾಳಂತೆ. ಇಷ್ಟು ಪ್ರೇರಕವಾದಂತಹ ಅವಳ ಮಾತುಗಳನ್ನ ಕೇಳಿದ ಮೇಲೆ ಅಂತಹ ಆ ಪ್ರಾಣ ಭಯದಿಂದ ಬಂದ್ಬಿಟ್ಟು ಯುದ್ಧ ವಿಮುಖನಾಗಿ ಬಂದಿದ್ದಂತಹ ಸಂಜಯನಿಗೂ ಕೂಡ ರಕ್ತ ಕುದಿಯುತ್ತೆ. ಕುದ್ದ ಮೇಲೆ ಅವಳು ಅವನಿಗೆ ಗೊತ್ತಾಗುತ್ತೆ ಏನು ಬೆಲೆ, ಯಾವುದಕ್ಕೆ ಬೆಲೆ ಅಂತ. ಆಮೇಲೆ ಅವನು ತಾಯಿಗೆ ನಮಸ್ಕಾರ ಮಾಡಿಬಿಟ್ಟು, ನಿನ್ನ ಒಂದು ನಿರ್ದೇಶನದಿಂದ ನಾನು ಖಂಡಿತವಾಗಿಯೂ ತಂದೆಯ ಈ ನಷ್ಟ ರಾಜ್ಯವನ್ನು ನಾನು ಮತ್ತೆ ಗಳಿಸೇ ಗಳಿಸ್ತೀನಿ. ನಿನ್ನ ಮಾತುಗಳು ನನಗೆ ನಿಜವಾಗಿಯೂ ಅಮೃತವನ್ನ ಸೇಚನೆ ಮಾಡಿದೆ, ಒಳ್ಳೆಯ ಒಂದು ಮಾರ್ಗವನ್ನ ತೋರಿಸಿದೆ, ಉತ್ಸಾಹವನ್ನ ವರ್ಧಿಸಿದೆ. ಹಾಗಾಗಿ ಇನ್ನು ಮೇಲೆ ನಾನು ನನ್ನ ಸಿಂಹ ಸದೃಶರಾದಂತಹ ಸೈನಿಕರನ್ನ ಕೂಡಿಕೊಂಡು ನಿಜವಾಗಿಯೂ ವಿಜಯವನ್ನ ಗಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾನಂತೆ. ಅಂದ್ರೆ ಏನರ್ಥ, ಮೊದಲು ಸರಿಯಾಗಿ ಮನಸ್ಸಿಟ್ಟು ಯುದ್ಧ ಮಾಡಿರ್ಲಿಲ್ಲ. ಈಗ ಅವಳು ಹೇಳ್ತಾ ಇದ್ದಾಳೆ do or die, ಇದೆಷ್ಟೇ ಆಗಿರ್ಬೇಕು ಅಂದಾಗ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಅವನು ಯುದ್ಧಕ್ಕೆ ಹೋಗ್ತಾನೆ, ಹೋಗಿ ಗೆಲ್ತಾನೆ ಅಂತ ಅದನ್ನ ಕುಂತಿ ಕೋಟ್ ಮಾಡಿ ಹೇಳ್ತಾ ಇದ್ದಾಳೆ. ನೋಡು, ಇಂತಹ ಹೇಡಿಯಾದಂಥ ಸಂಜಯ ಕೂಡ ತನ್ನ ತಾಯಿಯ ಮಾತನ್ನ ಕೇಳಿ ಪ್ರೇರಿತನಾಗಿ ಯುದ್ಧವನ್ನ ಮಾಡಿ ಶತ್ರುಗಳನ್ನ ಗೆದ್ದ. ಹಾಗಾಗಿ ಯುಧಿಷ್ಠಿರನಿಗೆ ಕೂಡ ಈ ರೀತಿಯಾದಂತಹ ಕ್ಷತ್ರಿಯೋಚಿತವಾದ ಮಾರ್ಗವನ್ನ ಹಿಡಿಬೇಕು ಅಂತ ಹೇಳು. ಸಂಧಿಗೆ ನಿನ್ನನ್ನ ಕಳಿಸಿದಾನಲ್ಲ, ಅದು ಸರಿ ಇಲ್ಲ ಅನ್ನೋದನ್ನ ಅವಳು ಸೂಚ್ಯವಾಗಿ ಕುಂತಿ ಕೃಷ್ಣನಿಗೆ ಹೇಳ್ತಾಳೆ. ಕೃಷ್ಣ ಸಂಧಿಗೆ ಮೊದಲು ಮಾತಾಡೋದು ಇವನ್ ಜೊತೆ. ಸಂಧಿ ಅಂದ್ರೆ ದುರ್ಯೋಧನನ ಆಸ್ಥಾನಕ್ಕೆ ಹೋಗೋಕ್ ಮೊದ್ಲೇನೆ ಕುಂತಿಯನ್ನ ಭೇಟಿ ಮಾಡೋದು. ಆಗ್ಲೇ ಈ ಮಾತನ್ನ ಅವಳು ಹೇಳಿ ಕಳಿಸಿರ್ತಾರೆ. ದ್ರೌಪದಿನೂ ಅದೇ ಹೇಳಿ ಕಳಿಸಿರ್ತಾಳೆ, ನೋಡು ಬೇಕಾದಷ್ಟು ವಿಷಯ ಹೇಳಿರ್ತಾಳೆ ಅವಳು. ಇಲ್ಲಿ ಕುಂತಿ ಮತ್ತೆ ಕೃಷ್ಣ, ಅವನ ಯುಧಿಷ್ಠಿರ ಇವರೆಲ್ಲ ದ್ವಾಪರ ಯುಗದವರು. ಆದ್ರೆ ವಿದುಲೆ ಇದ್ದಾಳಲ್ಲ, ಅವಳು ದ್ವಾಪರಕ್ಕೆ ಸೇರಿದವಳಲ್ಲ. ನಾನು ಆಗ್ಲೇ ಹೇಳಿದಾಗೆ ಅವಳು ಬಹಳ ಹಳೆಯ ವೈದಿಕ ಯುಗಕ್ಕೆ ಸೇರಿದವಳು. ಅವಳದ ಒಂದು ಪ್ರಸಂಗವನ್ನ ಕೋಟ್ ಮಾಡಿ ಕುಂತಿ ಯುಧಿಷ್ಠಿರನ ಕ್ಷಾತ್ರವನ್ನ ಎಬ್ಬಿಸ್ತಾ ಇದ್ದಾಳೆ. ಯಾವುದೇ ಕಾರಣಕ್ಕೂ ಸಂಧಿ ಆಗಕೂಡ್ದು, ಆಗಿರುವಂತ ಅನ್ಯಾಯಕ್ಕೆ ಪರಿಹಾರ ಒಪ್ಪಂದ ಅಲ್ಲ. ಖಂಡಿತವಾಗಿಯೂ ಶತ್ರುಗಳನ್ನ ಮೂಲೋಚ್ಚಾಟನೆ ಮಾಡಬೇಕು, ಶತ್ರುಶೇಷ ಉಳಿಸ್ಲೇಬಾರ್ದು. ಉಳಿಸೋದ್ರಿಂದ ದೊಡ್ಡ ಅನಾಹುತ ಆಗುತ್ತೆ ಅನ್ನೋದನ್ನ ಕಾಲ ಕಾಲಕ್ಕೂ ನಮ್ಮ ಋಗ್ವೇದದಿಂದ ಹಿಡಿದು ಮಹಾಭಾರತದವರೆಗೂ ಇವತ್ತಿನವರೆಗೂ ಪ್ರಾಜ್ಞರೆಲ್ಲರೂ ಹೇಳ್ತಾನೆ ಬರ್ತಾ ಇದ್ದಾರೆ. ಈ ಒಂದು ಆದರ್ಶ ಭಾರತ ವರ್ಷಕ್ಕಾಗಬೇಕು. ಇಂತಹ ವೀರ ಮಹಿಳೆಯರ ಅನೇಕ ಕಥೆಗಳನ್ನ ನಮ್ಮ ಋಗ್ವೇದ ತನ್ನೊಳಗೆ ಅಡಗಿಸ್ಕೊಂಡಿದೆ. ಇವತ್ತು 3 ಕಥೆಗಳನ್ನ ನಾವು ನೋಡಿದ್ವು. ನಾಳೆ ಬೇರೆ ರೀತಿಯಾದಂಥ ಇನ್ನೊಂದು 3 ಕಥೆಗಳನ್ನ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ನನ್ನ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.